ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ್, ನನಗೆ ಇವತ್ತು ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ನೋವು ಆಗೈತೆ ರೀ. ನಾನು ಯಾರಿಗಂತಂದು ಹೇಳಲಿ, ಯಾರಿಗಿಲ್ಲಪ್ಪ ನನ್ನ ನೋವನ್ನ, ನನ್ನ ಕಷ್ಟನ ಅನ್ನೋಂಗೆ ಆಗೈತೆ ರೀ ನಂಗೆ. ನಿಜವಾಗ್ಲೂ ನಾನು 3 ವರ್ಷದಿಂದ ಸಿಕ್ಕಾಪಟ್ಟೆ ನಾನು ಕಷ್ಟಪಟ್ಟಿದ್ದೀನಿ. ಈ ಲೈವ್ ವಿಡಿಯೋ ಆಗಲಿ, ನನ್ನ ಯೂಟ್ಯೂಬ್ ಚಾನಲ್ ಆಗಲಿ, ನಾನು ಎಲ್ಲ ಥರದ್ದು ನಾನು ಇದ್ರಾಗ ಏನೇನು ವೀಡಿಯೋ ಮಾಡಿದ್ದೀನಿ ಪ್ರತಿಯೊಂದಕ್ಕೂ ನನ್ನ ಕಷ್ಟ ಎಷ್ಟೈತೆ ಅನ್ನೋದು ನನಗೆ ಆ ದೇವ್ರಿಗೂ ಗೊತ್ತು ರೀ, ನನಗೂ ಗೊತ್ತು ಫ್ರೆಂಡ್ಸ್. ಇಷ್ಟು ನಾನು ಕಷ್ಟಪಟ್ಟಿದ್ದು ನನಗೆ ಇವತ್ತಿನ ದಿನಕ್ಕೆ ಈ ಥರ ಆತಲ್ಲಪ್ಪ ನಂದು ಚಾನಲ್, ನಾನು ಏನು ಮಾಡಬೇಕಪ್ಪ ಅನ್ನೋದು ನನಗೆ ತಿಳಿತಾ ಇಲ್ಲರಿ. ನನಗೆ ನಿಜವಾಗ್ಲೂ ಇದನ್ನೆಲ್ಲ ನೆನೆಸ್ಕೊಂಡ್ಬಿಟ್ರೆ ನನಗೆ ಹೊಟ್ಟೆಗೆಲ್ಲ ಸಂಕಟ ಆಗಾಕತ್ತೈತೆ ರೀ ಫ್ರೆಂಡ್ಸ್. ನಾನು ಯಾವ ಥರ ನಾನು ಸಮಾಧಾನ ಮಾಡ್ಕೊಲಿ, ನನ್ನಿಂದ ನಾನು ಹೆಂಗೆ ಇರಲಿಪ್ಪ ಅನ್ನೋಂಗೆ ಆಗೈತೆ ರೀ ನಂಗೆ. ಎಲ್ಲರೂ ಕೈ ಬಿಟ್ರು, ಸೊ ನಡು ನೀರಾಗ ನಾನು ನಿಂತಂಗೆ ಆಗೈತೆ ರೀ. ನಿಜವಾಗ್ಲೂ ನಾನು ಏನು ಹೇಳಬೇಕು ಗೊತ್ತಾಗ್ತಿಲ್ಲ ನಂಗೆ. ಕಷ್ಟ ಕಾಲದಲ್ಲಿ ಎಲ್ಲರೂ ಆಗ್ತಾರೆ ಅಂತಂದು ನಾನು ಕೇಳಿ, ಬಟ್ ನನ್ನ ಕಷ್ಟ ಕಾಲದಾಗನ ನನಗೆ ಯಾರೂ ಇಲ್ಲ ಹಿಂದೆ ಮುಂದೆ ಅನ್ನೋಂಗೆ ಆಗ್ಬಿಟ್ಟೈತ್ರಿ ನನ್ನ ಜೀವನನ. ಬಟ್ ನಾನು ಇದ್ರಾಗ ಯೂಟ್ಯೂಬ್ದಾಗ ನನಗೆ ಇಷ್ಟು ಕಷ್ಟನ ಯಾವತ್ತೂ ನಾನು ಮಾಡ್ಕೊಂಡಿರ್ಲಿಲ್ಲ ರೀ. ಈ ಸಲ ಅಂತೂ ನನಗೆ ನಿಜವಾಗ್ಲೂ ಭಾಳ ಅಂದ್ರೆ ಭಾಳ ನೋವಾಗೈತೆ ರೀ. ಕಡೆ ಕಾಲದಾಗೂ ಇಷ್ಟು ನಾನು ನೋವು ಎಲ್ಲ ಅನ್ಭವಿಸ್ಕೊಂಡು ಬಂದು ಕಡೆ ಕಾಲದಾಗ ನನಗೆ ಈ ಥರ ಕೈ ಕೊಡ್ತಲ್ಲಪ್ಪ ನನ್ನ ಚಾನಲ್, ಯಾವ ರೀತಿ ನಾನು ಸರಿ ಮಾಡ್ಕೊಲಿ ಅನ್ನೋಂಗಾಗೈತೆ ರೀ ನಂಗೆ. ನಾನು ಯಾವ ಥರ ಮಾಡ್ಕೋಬೇಕು ಫ್ರೆಂಡ್ಸ್, ನನಗೆ ಯಾವ ಥರ ಸೊಲ್ಯೂಷನ್ ಸಿಗ್ತೈತಿ ಇದ್ರಾಗ ಅನ್ನೋದು ನಾನು ಇಡೀ ದಿನ ನಾನು ನನ್ನ ಫೋನ್ದಾಗ ಹಂಗೆ ಸರ್ಚ್ ಮಾಡ್ತಾನೆ ಇರ್ತೀನಿ, ಮಾಡ್ತಾನೆ ಇರ್ತೀನಿ. ಏನು ಅನ್ನೋದು ಗೊತ್ತಾಗ್ತಿಲ್ಲ ರೀ ಫ್ರೆಂಡ್ಸ್. ನನಗೆ ಅಷ್ಟು ನನಗೆ ತ್ರಾಸು ಆಗಾಕತ್ತೈತಿ. ನನಗೆ ಕುಂತಲ್ಲಿ ಕುಂದ್ರಾಕ ಆಗ್ತಿಲ್ಲ, ನಿಂತಲ್ಲಿ ನಿಂದ್ರಾಕು ಆಗ್ತಿಲ್ಲ, ಆ ಥರ ಆಗಾಕತ್ತೈತಿ ನಂಗೆ. ಯಾರ ಮುಂದೆ ನಾನು ಹೇಳ್ಕೊಂಡ್ರೆ ನನ್ನ ಕಷ್ಟನೆಲ್ಲ ಪರಿಹಾರ ಆಗ್ತೈತಪ್ಪ ಅನ್ನೋಂಗೆ ಆಗೈತೆ ರೀ ನಂಗೆ. ಸೊ ನಾನು ಎಲ್ಲ ದೇವ್ರ ಮೇಲೆ ಭಾರ ಹಾಕೇನ್ರಿ. ಇಷ್ಟ್ರ ಮೇಲೆ ನನಗೆ ಆ ದೇವ್ರು ಮೋಸ ಮಾಡಿಬಿಟ್ನಂದ್ರೆ ನನಗಿದ್ದು ಸತ್ತಂಗೆ ರೀ. ನಿಜವಾಗ್ಲೂ ಈ ಭೂಮಿ ಮೇಲೆ ಇದ್ದು ಸತ್ತಂಗೆ ನಾನು. ಇಷ್ಟು ನನ್ನ ನೋವು ಅರ್ಥ ಮಾಡ್ಕೊಲಿಲ್ಲಪ್ಪ ನನ್ನ ನಾನು ಇಷ್ಟು ನಾನು ಜಪಿಸ್ತೀನಿ ಆ ದೇವ್ರನ್ನ, ನನ್ನ ಕಡೆ ಕಾಲಕ್ಕೂ ನನ್ನ ಕೈ ಬಿಟ್ನಲ್ಲ ಅನ್ನೋ ನನ್ನ ಸಾಯೋ ತನಕನೂ ನನಗೆ ಮರೆಯೋಕ್ಕಾಗಂಗಿಲ್ಲ ರೀ ಆ ನೋವನ್ನ. ನಿಜವಾಗ್ಲೂ ಫ್ರೆಂಡ್ಸ್, ಅದು ಯೂಟ್ಯೂಬ್ನ ಮಾಡಿದವ್ರಿಗೆ ಗೊತ್ತು, ಬಟ್ ಈ ವಿಡಿಯೋ ನೋಡಿದವ್ರಿಗೆ ಒಂಚೂರು ಏನೋ ಅನ್ನಿಸ್ಬೋದು, ಏನಪ್ಪ ಎಷ್ಟು ಅಳ್ತಾಳ ಅನ್ನೋ. ಬಟ್ ಅದನ್ನು ಮಾಡಿದವ್ರ ಕಷ್ಟ ಮಾಡಿದವ್ರಿಗೆ ಗೊತ್ತು ರೀ, ನೋಡಿದವ್ರಿಗೆ ಗೊತ್ತಿರಲ್ಲ ಫ್ರೆಂಡ್ಸ್.
ಸಂಡೆ ಕೆಲಸ ಮುಗಿಸ್ಕೊಂಡು ಹೀಗೆ ಅರ್ಬಿ ಒಗೆದಾಕಿದ್ದೀರ. ಸೊ ಅದನ್ನ ಮಡ್ಚಾಕತ್ತೀನಿ.
ನೋಡಿರಿ ಫ್ರೆಂಡ್ಸ್, ನಿನ್ನೆ ವಿಡಿಯೋಗ ಭಾಳ ಚಂದ ಎಲ್ಲರೂ ರೆಸ್ಪಾನ್ಸ್ ಮಾಡಿದ್ದೀರಿ, ಭಾಳ ಖುಷಿ ಆಯ್ತು. ಬಟ್ ನೀವು ಅಂತೀರಿ ಧೈರ್ಯ ತುಂಬಿಕೊಡ್ರಿ, ಧೈರ್ಯ ತುಂಬಿಕೊಡ್ರಿ, ಸರಿ ಹೋಗುತ್ತಾ ಅಂತಂದು. ಬಟ್ ನಾ ಯಾವ ಇದ್ರಾಗ ನಾನು ಧೈರ್ಯ ತುಂಬ್ಕೋಬೇಕ್ರಿ, ಯಾವ್ದು ಭರವಸೆ ಐತಂತಂದು ನಾನು ಧೈರ್ಯ ತುಂಬ್ಕೋಬೇಕು, ಏನು ಮಾಡ್ಬೇಕು ಅನ್ನೋದು ನಂಗೆ ತಿಳಿಯಾಗತ್ತಿಲ್ಲ ನಿಜವಾಗ್ಲೂ. ಅದು ಕಷ್ಟಪಟ್ಟವ್ರಿಗೆ ಮಾತ್ರ ಇದನ್ನು ನೋವು ಏನು ಅನ್ನೋದು ಗೊತ್ತಾಗ್ತೈತಿ. ಬಟ್ ಅದನ್ನೆಲ್ಲ ನೆನೆಸ್ಕೊಂಡ್ರೆ ಹೊಟ್ಟೆಗೆಲ್ಲ ಸಂಕಟ ಆಗತೈತಿ. ಹೊಟ್ಟೆ ಕಿಚ್ಚಿಗೆ ಏನೋ ಸುಮ್ಮನೆ ಊಟ ಮಾಡಿದ್ರೆ ಅಷ್ಟೇ. ನಿನ್ನಂತ್ರ ನಾ ಇಡೀ ಹಗಲೆಲ್ಲ ಊಟನೂ ಮಾಡಿಲ್ಲ ರೀ. ನಂಗೆ ನಿಜವಾಗ್ಲೂ ಇದು ಆಗಿ ನಂಗೆ ಭಾಳ ಅಂದ್ರೆ ಭಾಳ ಬೇಜಾರಾಗಿ ಏನು ಮಾಡ್ಬೇಕು ಅನ್ನೋದು ನಂಗೆ ತಿಳಿಯಾಗತ್ತಿಲ್ಲ ರೀ. ಹೆಂಗೆ ನಾನು ನನ್ನ ಚಾನಲ್ನ ಸರಿ ಮಾಡ್ಕೋಬೇಕಪ್ಪ, ಹೆಂಗಿಲ್ಲ, ನಾನು ಏನು ತಪ್ಪು ಮಾಡಿದ್ದೀನಿ ಅದ್ರಾಗ ಅನ್ನೋದು ನಂಗೆ ತಿಳಿಯಾಗತ್ತಿಲ್ಲ ರೀ. ನಾನು ನಿಜವಾಗ್ಲೂ ಯಾವುದು ನಾನು ಟೈಪಿಂಗ್ ಮಾಡಿಲ್ಲ, ಯಾವುದು ತಪ್ಪು ಮಾಡಿಲ್ಲ ರೀ ನಾನು. ಸೊ ತಪ್ಪು ಮಾಡ್ಲಿಕ್ಕೂ ಆ ದೇವ್ರು ಇಷ್ಟ್ಯಾಕೆ ನನಗೆ ಶಿಕ್ಷೆ ಕೊಡಾಕತ್ತಾನ ಅಂತ ನನಗೆ ಒಂಥರ ಬೇಜಾರಾಗತ್ತೈತೆ ರೀ. ಏನು ಹೇಳಬೇಕು ನನಗೆ ಅರ್ಥನ ಆಗ್ತಿಲ್ಲ. ಬಟ್ ನಿಮ್ಮೆಲ್ಲ ರೆಸ್ಪಾನ್ಸ್ ಕೇಳಿ ಮತ್ತು ಧೈರ್ಯದಿಂದ ಇರ್ಬೇಕಂತಂದು ನಾನು ಅನ್ಕೊಳಕತ್ತೀನಿ. ಬಿಡು, ನಾನು ಧೈರ್ಯದಿಂದ ಇದ್ದರೆ ಆ ದೇವರು ನನ್ನ ಮೇಲೆ ಇದ್ದರೆ ಏನೋ ಕರುಣೆ ಅನ್ನೋದು ಇತ್ತಪ್ಪ ಅಂದ್ರೆ ಹೆಂಗಾದರೂ ನನ್ನ ಚಾನಲ್ ಸರಿ ಹೋಗ್ಲಾಡ್ಸಕ್ಕೆ ಹಚ್ತಾನೆ. ಇಲ್ಲಿಕ್ರ ಇಲ್ಲ, ಆ ದೇವರೇ ಇಲ್ಲಪ್ಪ ಅಂದಮೇಲೆ ಹೆಂಗೋ ಇಷ್ಟು ದಿನ ನಾನು ಕಷ್ಟಪಟ್ಟಿದ್ದೇನಂತ ಈ ಚಾನಲೇ ಬಿಟ್ಕೊಟ್ಟು ನಾನು ಸುಮ್ಮನೆ ದುಡಿಯೋದಂತ್ರ ನಮ್ಗೆ ತಪ್ಪಿಲ್ಲ ರೀ. ನಾವು ಯಾವಾಗಲೂ ದುಡ್ಕೊತಾನೆ ಬಂದಿದ್ದೀನಿ. ನನ್ನ ಮಗಳೇ ಇನ್ನೂ ಹಾಲು ಕುಡಿಯೋ ಕೂಸಿತ್ತು ರೀ 8 ತಿಂಗ್ಳದಾಗ. ನಾನು ಆವಾಗಿಂದ ನಾನು ಕೆಲ್ಸಕ್ಕೆ ಹೊಂಟೀನಿ. ಬಟ್ ಆವಾಗಿಂದ ನಮ್ಗೆ ದುಡಿಯೋದು ಹತ್ತೈತಪ್ಪ ಅಂದರೆ ಈಗಲೂ ನಮಗೇನು ಇದು ಇಲ್ಲ ರೀ, ಬಿಟ್ಕೊಟ್ಟೆಲ್ಲ ಹೋಗ್ತೀನಿ ರೀ ಕೆಲ್ಸಕ್ಕೆ. ಏನು ಮಾಡ್ಬೇಕು, ನನಗೆ ಇಷ್ಟ್ರ ಮೇಲೂ ಇದು ಆಗಲಿಲ್ಲಪ್ಪ ಅಂತ ಅಂದ್ರೆ ನನಗೆ ಬೇರೆ ಆಪ್ಷನ್ಸೇ ಇಲ್ಲ ರೀ. ನಾನು ಎಲ್ಲ ಅದೇ ಅನ್ನಲ್ರಿ, ಎಲ್ಲರ ಕಡೆಯಿಂದ ನಾನು ಬೈಸ್ಕೊಂಡು ಎಲ್ಲರ ಕಡೆಯಿಂದ ಅನ್ನಿಸ್ಕೊಂಡು ಊರಾಗಿನ ಜನ ಯಾರು ನನಗೆ ಉಳ್ದಿಲ್ಲ ರೀ. ಏನು ಅನ್ನಕ್ಕೆ ಇಂಥದ್ದು ಅನ್ನಕ್ಕೂ ನನಗೆ ಉಳ್ದಿಲ್ಲ ರೀ. ಆ ಥರ ನಂಗೆ ಅಂದರೂ ಸಹಿತ ನಾನು ಈ ಥರ ನಾನು ವಿಡಿಯೋ ಮಾಡಿ ಹಾಕಲೇಬೇಕಪ್ಪ, ವಿಡಿಯೋ ಮಾಡಬೇಕು. ನಾನು 4 ಜನರಂಗೆ ನಾನು ಮಾಡಿ ನನ್ನ ಯೂಟ್ಯೂಬ್ದಾಗ ನಾನು ಗಳಿಸ್ಬೇಕು. ನಂದು ಒಂದು ಕನಸು ಅನ್ನೋದೈತ್ರಿ. ನನ್ನ ಕನಸೆಲ್ಲ ನುಚ್ಚು ನೂರು ಆದಂಗೆ ಆತ್ರಿ ಈ ಯೂಟ್ಯೂಬಿಂದ. ಏನು ಮಾಡಬೇಕು ಗೊತ್ತಾಗ್ತಿಲ್ಲ ರೀ ನಂಗೆ. ಸಮಾಧಾನನ ಅನಿಸ್ವಲ್ದು, ನನ್ನ ಜನ್ಮಕ್ಕನ ಸಮಾಧಾನ ಅನಿಸ್ವಲ್ದು ನಂಗೆ. ಎಲ್ಲಿ ಕುಂತ್ರು ನಂಗೆ ಬರೀ ಅದ ಯೋಚನೆ, ಏನಾಗೈತೆ ಏನೋ, ನನ್ನಿಂದ ಏನು ತಪ್ಪಾಗೈತೆ ಏನೋ ಈ ಚಾನಲ್ಗೆ, ಏನು ನಾ ಮಾಡಿದ್ದ ತಪ್ಪ, ನಾ ಯೂಟ್ಯೂಬ್ ಚಾನಲ್ ತೆಗ್ದಿದ್ದ ತಪ್ಪೈತೆ ನನ್ನಂಗೆ ನನಗೆ ಅನ್ಸಾಕತ್ತೈತೆ ರೀ. ಕೂತಲ್ಲಿ ಕುಂದ್ರಕ್ಕಾಗ್ತಿಲ್ಲ, ನಿಂತಲ್ಲಿ ನಿಂದ್ರಕ್ಕಾಗ್ತಿಲ್ಲ, ಜನ್ಮಕ್ಕೆ ನೆಮ್ಮದಿ ಅನ್ನೋದೇ ಇಲ್ದಂಗೆ ಆಗ್ಬಿಟ್ಟೈತ್ರಿ ನಂಗೆ. ಇದು ನಿನ್ನೆ ಸುಟ್ಟು ಭಾಳ ಅಂದ್ರೆ ಭಾಳ ನೋವು ತಿಂದೇನಿ. ಬಟ್ ಅದನ್ನ ನಮ್ಮ ಮನ್ಯಾಗ ಇನ್ನೂ ನನಗೆ ಭಾಳ ಅಂದ್ರೆ ಭಾಳ ಸಮಾಧಾನ ಹೇಳ್ಯಾರ್ರಿ, ಬಿಡ ಏನು ಆಕೈತಿ, ನೀ ಕಷ್ಟಪಟ್ಟಿದ್ದ ಆ ದೇವ್ರಿಗೋರ ಗೊತ್ತೈತಿ, ಹೆಂಗಿದ್ರು ಆ ದೇವ್ರನ್ನೇ ಇದು ಮಾಡೇ ಮಾಡ್ತಾನ ಅಂತಂದು ಎಷ್ಟು ಧೈರ್ಯ ತುಂಬಾಕತ್ತಾರ. ಬಟ್ ಆ ಧೈರ್ಯನ ನನಗೆ ಸಾಲ್ಬೇಕಲ್ರಿ ನಂಗೆ. ನೀವು ಎಷ್ಟು ಹೇಳಾಕತ್ತೀರಿ, ಈ ಅಳಾಕೆ ಹೋಗ್ಬೇಡ್ರಿ ಹಾಗೆಲ್ಲ ಹಾಗೆಲ್ಲ ಅಂತಂದು. ಬಟ್ ಮನಸ್ಸು ತಡಿಬೇಕಲ್ರಿ. ಕಷ್ಟಪಟ್ಟಿದ್ದು ಎಷ್ಟು ಅನ್ನೋದು ಗೊತ್ತಿರ್ತೈತಿ, ಬಟ್ ಆ ಮನಸ್ಸು ತಡೆಯಂಗಿಲ್ಲ. ಎಷ್ಟು ನಾವು ತಡ್ಕೊಳಕ್ಕೆ ಹೋದರೂ ತಡೆಯಂಗಿಲ್ಲ ರೀ. ಬಟ್ ಏನು ಮಾಡ್ಬೇಕು ಫ್ರೆಂಡ್ಸ್, ನನಗೆ ಮುಂದಿಂದು ದಾರಿ ಏನಪ್ಪ ಅನ್ನೋದು ಗೊತ್ತಾಗ್ತಿಲ್ಲ. ಬಟ್ ನಂಗೆ ಪೇಮೆಂಟ್ ನನಗೆ ಇನ್ನೂ ಪೆಂಡಿಂಗ್ ಉಳಿದ್ರು ನಂಗೆ ಪರವಾಗಿಲ್ಲ ರೀ. ನನ್ನ ಪೇಮೆಂಟ್ ಬಗ್ಗೆ ಯೋಚನೆ ಮಾಡ್ತಿಲ್ಲ. ನಾವು ಹೆಂಗಿದ್ರು ದುಡ್ಕೊತ ಬಂದೀವಿ, ದುಡ್ಕೊತನ ಹೋದ್ರೆ ಆತು ಬಿಡು ಅಂತಂದು. ಬಟ್ ನಂಗೆ ಇದು ಪ್ರಾಬ್ಲಮ್ ಚಾನಲ್ ಕೂಡ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕಲ್ರಿ. ಇದು ಸಾಲ್ವ್ ಆದ್ರೆ ನಂಗೆ ಮುಂದಿಂದ ದಾರಿ ಏನು ಅನ್ನೋದು ಗೊತ್ತಾಗ್ತೈತಿ. ಈ ಸಾಲ್ವೇ ಆಗಲಿಲ್ಲ ಅನ್ಪ ಅಂದ್ರೆ ನಾನು ಹೆಂಗೆ ಯಾವ ರೀತಿ ನಾನು ಮೆಸೇಜ್ ವಿಡಿಯೋ ಹಾಕಬೇಕಪ್ಪ, ಯಾವ ರೀತಿ ಇದು ಮಾಡ್ಬೇಕು ಅನ್ನೋದು ನಂಗೆ ಗೊತ್ತಾಗ್ತಿಲ್ಲ. ಕಮ್ಯುನಿಟಿ ಗೈಡ್ಲೈನ್ಸ್ಗೆ ಎಲ್ಲ ಏನಾರ ನಾವು ಈ ಥರ ಇದು ಮಾಡಿದ್ರೆ, ಬಟ್ ತಪ್ಪು ಇದ್ರಾಗ ಆಡ್ಸೆನ್ಸ್ದಾಗ ಬಂದೈತಪ್ಪ ಅಂದ್ರೆ ಅವ್ರ ಪಾಪ ನಾವು ಕೇಳೇನು ಪ್ರಯೋಜನ ಇಲ್ಲರಿ. ಏನು ಮಾಡಬೇಕು ಗೊತ್ತಾಗ್ತಿಲ್ಲ ಫ್ರೆಂಡ್ಸ್. ಇನ್ನೊಂದು ದಾರಿ ಏನು ಅನ್ನೋದು ನೋಡಿರಿ. ನಾನು ನೋಡ್ಬೇಕಂತ ಮಾಡೀನಿ, ಕೋರ್ಟು ಅದು ಏನೋ ಮಾಡಬೇಕಂತ್ರಿಪ್ಪ, ಅದು ನಮ್ಗೆ ಗೊತ್ತಿಲ್ಲ. ಅದನ್ನೆಲ್ಲ ಮಾಡಿದ್ರೆ ಆಗ್ತೈತಿ ಅಂತಂದು ಹೇಳಾಕತ್ರ. ಬಟ್ ನಾ ತಿರ್ಗಾಡಿದ್ದಕ್ಕೂ ಆಗ್ಬೇಕಲ್ರಿ ನನಗೆ. ನಾನು ತಿರುಗಾಡಿ ಇಷ್ಟೆಲ್ಲ ನಾನು 7 ಗಂಟೆಗೆ ಕೆಲ್ಸಕ್ಕೆ ಹೋಗಿ 12 ಗಂಟೆ ಬಂದು ಅಲ್ಲಿಂದ ಮನ್ಯಾಗಿಂದೆಲ್ಲ ಮಾಡಿಕೊಂಡು ನಾನು ಕೋರ್ಟ್ಗೆ ಅಡ್ಡಾಡಿ ಎಲ್ಲ ಮಾಡಿಸಿದ್ರು ನಂಗೆ ಆಗ್ಬೇಕ್ರಿ. ಆಗಲಿಲ್ಲ ಅಂದ್ರೆ ನಾನು ಇದ್ದೂ ಸತ್ತಂಗೆ ರೀ. ನಾನು ನಿಜವಾಗ್ಲೂ ಈ ವಿಡಿಯೋ ಈ ಚಾನಲ್ ಮಾಡಿ ಇದ್ದು ಸತ್ತಂಗೆ ಆಗೈತೆ ರೀ ನನ್ನ ಜೀವನ. ನಂಗೆ ಇಷ್ಟು ಮಾತಾಡೋಕ್ಕಾಗ್ವಲ್ದು, ನಂಗೆ ಅಷ್ಟು ಬೇಸ್ರ ಅಂದ್ರೆ ಬೇಸ್ರ ಆಗ್ಬಿಟ್ಟೈತಿ ವಿಡಿಯೋ ಬಗ್ಗೆ. ಆದರೂ ನಿರ್ವಾಹ ಇಲ್ಲದ ನಾನು ಲೈವ್ ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡಿ ಹಾಕಾಕತ್ತೀನಿ. ಎಲ್ರಿಗೂ ನಾನು ಹೇಳ್ತಿದ್ದೆ, ಈ ತಿಂಗಳ ಪೇಮೆಂಟ್ ತೊಗೊಂಡು ತೋರಿಸ್ತೀನಿ ನೋಡು. ನಮ್ಮ ಮನ್ಯಾಗ ಯಾರು ನಂಬಾಕತ್ತಿದ್ದಿಲ್ಲ. ಯೂಟ್ಯೂಬಿಂದ ಪೇಮೆಂಟ್ ಬರ್ತೈತಿ, ಪೇಮೆಂಟ್ ಬರ್ತೈತಿ, ಹೆಂಗೆ ಬರ್ತೈತಿವ ಅಂತಂದು ಈ ಥರ ಹೇಳ್ತಿದ್ರು. ಬಟ್ ಅವ್ರಿಗೆಲ್ಲ ನಾನು ಮೋಸ ಮಾಡ್ದಂಗೆ ಆಗ್ಬಿಡ್ತೆ. ಎಲ್ಲ ಕಷ್ಟನ ನನ್ನ ಬೆನ್ನಿಂದ ಹಾಕ್ಯಾನ ಏನು ರೀ ಆ ದೇವ್ರು ಗೊತ್ತಿಲ್ಲ. ಈ ಕಷ್ಟನ ಯಾವಾಗ ನಿವಾರಣೆ ಮಾಡ್ತಾನೋ ಆ ದೇವ್ರಿಗೆ ಗೊತ್ತಿಲ್ಲ. ನಾವು ಹಂಗೆ ಎಲ್ಲ ಪಾತ್ರಧಾರಿ ನೋಡ್ರಿ. ನಾವು ಜೀವನದಾಗ ಎಲ್ಲ ಏನೇ ಇದ್ದರೂ ಪಾತ್ರಧಾರಿ, ಏನೇ ಇದ್ದರೂ ಎಲ್ಲ ಆಡ್ಸೋನೆಲ್ಲ ದೇವ್ರು ಇರ್ತಾನೆ ರೀ. ಬಟ್ ಏನು ಮಾಡೋದು, ನನ್ನ ಮೇಲೆ ಆ ದೇವರೇ ಇಲ್ಲ ರೀ. ನನ್ನ ಮಕ್ಕಳ ಮರಿ ಮೇಲೆ, ನನ್ನ ಜೀವನದ ಮೇಲೆ ಅಂತೂ ಆ ದೇವ್ರ ಕರುಣೆನೇ ಇಲ್ಲ. ಯಾವಾಗಲೂ ನಂಗೆ ಮೋಸ ಮಾಡ್ಕೊಂತ ನಾನು ಬಂದಿದ್ದಾನೆ. ಯಾವಾಗಿದ್ದರೂ ನೋಡ್ರಿ, ನಾವು ಅಂದ್ಕೊಂಡಿದ್ದೆ ನನಗೆ ಯಾವುದೂ ಸಿಗಲೇ ಇಲ್ಲ ನನ್ನ ಜೀವನದಾಗ, ಎಲ್ಲ ಕಳ್ಕೊತಾನೆ ಬಂದೆ. ಆ ಕಳ್ಕೊಂಡಿದ್ದು ಎಲ್ಲ ಬೆಲೆಗೂ ಒಂದೊಂದು ರೂಪಾಯಿ ಬೆಲೆಗೂ ನಾನು ಬೆಲೆನೂ ಕಟ್ಟೋಕ್ಕಾಗಿಲ್ಲ ರೀ. ಆ ಥರ ನಾನು ಕಳ್ಕೊತ ಬಂದಿದ್ದೀನಿ, ಒಂದೊಂದು ಇದಕ್ಕೂ ನಾನು ಕಳ್ಕೊತ ಬಂದಿದ್ದೀನಿ. ಬಟ್ ಈಗಲೂ ಸಹಿತ ನನಗೆ ಆ ದೇವ್ರು ಈ ಥರ ಮಾಡ್ಯಾನಲ್ಲ ಅನ್ನೋದು ನಂಗೆ ಭಾಳ ಬೇಜಾರು ರೀ.
ಧೈರ್ಯ ತುಂಬ್ಕೋಬೇಕು, ಬಟ್ಟು ಧೈರ್ಯ ತುಂಬ್ಕೋಬೇಕಪ್ಪ, ನಾನು ಸ್ಟ್ರಾಂಗ್ ಆಗಿರಬೇಕು, ಸ್ಟ್ರಾಂಗ್ ಆಗಿರಬೇಕು ಅಂತೀನಿ. ಸ್ಟ್ರಾಂಗು ಏನೂ ಇಲ್ಲ, ಸ್ಟ್ರಾಂಗ್ ಇರೋಕೆ ಆಗವಲ್ದು. ಹೆಂಗೆ ತಡಿತೈತ್ರಿ? ಹೊಟ್ಟೆಗೆಲ್ಲ ಸಂಕಟ ಆಗತೈತಿ. ಫೋನ್ ನೋಡಿದ ಕೂಡಲೇ ಸಂಕಟ ಆಗತೈತಿ. ಅದನ್ನೆಲ್ಲ ಪ್ರಾಬ್ಲಮ್ ನೋಡೇನ ಸಂಕಟ ಆಗತೈತಿ. ಯಾವ ರೀತಿ ನಾನು ಸಮಾಧಾನ ತಡ್ಕೋಬೇಕು ಅನ್ನೋದು ನಂಗೆ ಗೊತ್ತಾಗ್ತಿಲ್ಲ. ಯಾವ ರೀತಿ ನಾನು ಇದು ಮಾಡ್ಕೊಲಿಪ್ಪ, ನಾನು ಇದನ್ನೆಲ್ಲ ನೋವು ಹೆಂಗೆ ಸಹಿಸ್ಕೊಳ್ಳಿ ಅನ್ನೋಂಗೆ ಆಗ್ಬಿಟ್ಟೈತ್ರಿ ನಂಗೆ ನಿಜವಾಗ್ಲೂ ಫ್ರೆಂಡ್ಸ. ಇದನ್ನು ನಾ ಹೇಳಿದ್ರು ನಿಮ್ಗೆ ಅರ್ಥ ಆಗ್ತೈತಿ ಏನಿಲ್ಲೋ ಗೊತ್ತಿಲ್ಲ, ಬಟ್ ನನಗೆ ಗೊತ್ತು ಯಾವ ಥರ ನಾನು ತಿನ್ನಾಕತ್ತೀನಿ. ಒಂದೊಂದು ಸೆಕೆಂಡ್ಗೂ ನನಗೆ ಇದನ್ನು ಫೋನ್ ನೋಡಿದ ಕೂಡಲೇ ಅಷ್ಟು ನೋವು ಆಗತ್ತೈತ್ರಿ ನಂಗೆ. ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಎಲ್ಲ ಆ ದೇವ್ರ ಕೈಯಾಗೈತ್ರಿ. ಮಾಡೋದ ಎಲ್ಲ ಮಾಡಿ ಹೋಗೇ ಬಿಟ್ಟೈತಿ, ಹಾಳಾಗಿ ಹೋಗ್ಬಿಟ್ಟೈತಿ, ಎಲ್ಲ ಸರ್ವನಾಶ ಆದಂಗೆ ಆಗ್ಬಿಟ್ಟೈತ್ರಿ. ನನ್ನ ಜೀವನನ ಸರ್ವನಾಶ ಆದಂಗೆ ಆಗೈತಿ ಈ ಚಾನಲ್ ತೆಗೆದು. ಒಂದೊಂದು ನೋವು ಅಲ್ಲ, ಒಂದೊಂದು ಇದು ಕಷ್ಟ ಅಲ್ಲ ನಾ ಅನುಭವಿಸಿದ್ದು. ಒಂದೊಂದು ಸೆಕೆಂಡ್ಗೂ ನಾನು ಎಲ್ಲ ಥರದ್ದು ಫೇಸ್ ಮಾಡ್ಕೊತ ಬಂದು ಇಲ್ಲಿ ತನಕ ಮುಟ್ಟಿದ್ರು ಸಹಿತ ನನಗೆ ಆ ದೇವರು ಈ ಥರ ಮೋಸ ಮಾಡಿಬಿಟ್ಟ. ಎಲ್ಲ ಹಣೆ ಬರ ನೋಡ್ರಿ. ಈ ಹಣೆ ಬರ ಅನ್ನೋದು ಸರಿ ಇದ್ದರೆ ಎಲ್ಲದು ಸರಿ ಆಗುತ್ತೆ, ಎಲ್ಲದು ಚಲೋ ಆಗ್ತೈತಿ. ಈ ನಮ್ಮ ಹಣೆ ಬರನ ಸರಿ ಇಲ್ಲಪ್ಪ ಅಂತ ಅಂದ್ರೆ ಯಾವುದು ನಾವು ಅಂದ್ಕೊಂಡಿದ್ದು ಯಾವುದು ಆಗಂಗಿಲ್ಲ ರೀ, ಎಲ್ಲ ಹಳ್ಳ ಹಿಡಿದು ಹೋಗ್ತೈತೆ ನೋಡ್ರಿ. ನಂಗೆ ಇವತ್ತಂತ್ರಿ ಇವತ್ತು ಕೂಡ ನಾನು ನಿನ್ನೆ ಹಂಗೆ ಆಗತ್ತೆ. ನನಗೆ ಸಂಜೆ ಆತಪ್ಪ ಅಂತಂದ್ರೆ ನನ್ಗೆ ನೆಮ್ಮದಿನ ಆಗ್ವಲ್ದು. ನಂಗೆ ಏನಪ್ಪ ಈ ಥರ ಆಗ್ಬಿಡ್ತಲ್ಲ, ನನ್ನ ಜೀವನನೇ ಹಿಂಗಾತಲ್ಲ, ನನ್ನ ಯೂಟ್ಯೂಬ್ ಚಾನಲೇ ಹಿಂಗಾತಲ್ಲ. ಪ್ರತಿಯೊಂದು ಸೆಕೆಂಡ್ಗೂ ಪ್ರತಿಯೊಂದು ಗಂಟೆಗೂ ನಾನು ಹಿಂಗೆ ಫೋನ್ ಹಿಡ್ಕೊಂಡು ವೀಡಿಯೋ ಮಾಡ್ತಿದ್ದೆ, ಅದನ್ನು ಕೂಡ ನನಗೆ ಮಾಡೋಕ್ಕಾಗಲ್ದು, ನನಗೆ ವೀಡಿಯೋನ ಮಾಡೋಕ್ಕಾಗಲ್ದು. ಈ ನನಗೆ ಇಡೀ ದಿನ ನಾನು ಸರಿಯಾಗಿ ವೀಡಿಯೋ ಮಾಡಿಲ್ಲ ರೀ. ಮಧ್ಯಾಹ್ನ ಏನೋ ಒಂಚೂರು ಆಮ್ಲೆಟ್ ಹಾಕಿದ್ದು ಒಂಚೂರು ಅದನ್ನ ವೀಡಿಯೋ ಮಾಡಿದೆ, ಅದು ನಮ್ಮ ಮನೆಯವ್ರಿಗೆ ಊಟಕ್ಕೆ ಕೊಡ್ಬೇಕಂತಂದು. ಸೊ ಅದ ಒಂದು ಖರೇದು. ಬಟ್ ನನಗೆ ಉಳ್ಕಿದ್ದು ನಾನು ಡೈಲಿ ಬ್ಲಾಗಿಂಗ್ ಅಂತೂ ನನಗೆ ಹಾಕೋಕ್ಕೂ ಆಗಲ್ದು, ಮನಸ್ಸೂ ಆಗಲ್ದು. ನಂಗೆ ಈ ಥರ ಆಗಿಬಿಟ್ರೆ ಹೆಂಗೆ ಮನಸ್ಸು ಆಗ್ತೈತೆ ರೀ? ಮನುಷ್ಯಾಗ ಯಾವ ಥರದ್ದು ಇದಾಗ್ತೈತಿ, ನೆಮ್ಮದಿ ಅನ್ನೋದು ಹೋಗ್ಬಿಟ್ಟೈತಿ. ಆ ನೆಮ್ಮದಿನೇ ಇಲ್ಲಪ್ಪ ಅಂದರೆ ಯಾವ ನೆಮ್ಮದಿಗೋಸ್ಕರ ನಾನು ವೀಡಿಯೋ ಮಾಡಲಿ ಅನ್ನಂಗೆ ಆಗ್ಬಿಟ್ಟೈತೆ ನಂಗೆ. ನೋಡಿರಿ ಫ್ರೆಂಡ್ಸ, ಏನಾರ ಹಿಂಗೆ ನಿಮಗೂ ಗೊತ್ತಿದ್ರೆ ಏನಾರ ಯಾವ ಥರ ನಾವು ಇದನ್ನು ಪ್ರಾಬ್ಲಮ ಸಾಲ್ವ್ ಮಾಡ್ಕೋಬೇಕು ಅನ್ನೋದು ನಿಮಗೂ ಗೊತ್ತಿದ್ರೆ ನಂಗೆ ಸೊಲ್ಯೂಷನ್ ಹೇಳ್ರಿ, ಕಮೆಂಟ್ ಮಾಡಿರಿ. ನಿಮ್ಗಳ ಕಮೆಂಟ್ಸ್ ನಿಮಗೆ ಅಂತಲೇ ಕಮೆಂಟ್ ಸೆಕ್ಷನ್ ಐತಿ, ಆ ಕಮೆಂಟ್ದಾಗ ನೀವು ಕಮೆಂಟ್ ಮಾಡಿ ಹೇಳಿದರೆ ನನಗೂ ಕೂಡ ಒಂಚೂರು ಖುಷಿ ಅನಿಸ್ತೈತಿ. ನನ್ನ ನೋವು ಒಂಚೂರು ಏನೋ ಆಯಿಲ್ಮೆಂಟ್ ಸಿಕ್ತಂಗೆ ಆಗ್ತೈತಿ ನಿಮ್ಮಿಂದ. ನೋಡಿ ಹೇಳ್ರಿ ಫ್ರೆಂಡ್ಸ. ಮತ್ತು ಇದ್ರಾಗ ಈ ವಿಡಿಯೋ ಬಗ್ಗೆ ಏನಾರ ನಿಮ್ಗೆ ಇದು ಇದ್ರ ಡೌಟ್ ಇದ್ರೆ ಕಮೆಂಟ್ನಾಗ ಕೇಳಿರಿ ಫ್ರೆಂಡ್ಸ. ಮತ್ತು ನಾನು ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆತಂದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.